ಅಷ್ಟನ್ನು ಮಾತ್ರ ನಾನು ಹೇಳ್ತೀನಿ. ಈಗ ಇಲ್ಲಿವರೆಗೆ ಕೆ ಪಿ ಸಿ ಸಿ ವಕ್ತಾರರು ಈ ರೇಷನ್ ಕಾರ್ಡ್ ವಿಚಾರ ಮತ್ತೆ ವಕ್ಫ್ ಬೋರ್ಡ್ ಬಗ್ಗೆ, ಆಸ್ತಿ ಬಗ್ಗೆ ಕಂಪ್ಲೀಟ್ ಆಗಿ ದಾಖಲೆಗಳ ಸಮೇತ ಸುಮಾರು ಒಂದು ಗಂಟೆಗಳ ಕಾಲ ಪತ್ರಿಕಾಗೋಷ್ಠಿ ಮಾಡಿದ್ರು. ಓನ್ಲಿ ದಾಖಲೆ ರೆಕಾರ್ಡ್ಸ್, ಸುಮ್ಮನೆ ಮಾತಾಡಿರುವಂಥದ್ದಲ್ಲ. ಕಳೆದ ಒಂದು ವಾರದಿಂದ ವಕ್ಫ್ ಬೋರ್ಡ್ ಆಸ್ತಿ ಮತ್ತೆ ರೇಷನ್ ಕಾರ್ಡ್ ವಿಚಾರದಲ್ಲಿ ರಾಜ್ಯ ಅಧ್ಯಕ್ಷರು ಬಿಜೆಪಿ, ರಾಷ್ಟ್ರೀಯ ಬಿಜೆಪಿ ಲೀಡರ್ಸ್ಗಳು ರೇಷನ್ ಕಾರ್ಡ್ ವಿಚಾರ, ವಕ್ಫ್ ಬೋರ್ಡ್ ಆಸ್ತಿ ವಿಚಾರದ ಬಗ್ಗೆ ನಿರಂತರವಾಗಿ ಮಾತಾಡ್ತಾ ಇದ್ದಾರೆ. ನನ್ನ ಪ್ರಕಾರ ಎಲ್ಲ ಹೆಡ್ಲೈನ್ಸ್, ಎಲ್ಲ ಟಿವಿ ಹೆಡ್ಲೈನ್ಸ್ಗಳಲ್ಲಿ ಇದೇ ವಿಚಾರ ನಡೀತಾ ಇದೆ. ಪಾರ್ಟಿ ಹ್ಯಾಸ್ ಡಿಸೈಡೆಡ್. ಈಗ ಉಳಿದಿರೋದೊಂದೇ, ಇಷ್ಟು ಸುಮಾರು ನೂರು ನೂರ ಪುಟಗಳು ವಕ್ಫ್ ಬೋರ್ಡ್ ಬಗ್ಗೆ ದಾಖಲೆಗಳನ್ನ ಇಲ್ಲಿ ಇಟ್ಕೊಂಡಿದ್ದೀವಿ. ರೇಷನ್ ಕಾರ್ಡ್ ವಿಚಾರದ ರಾಷ್ಟ್ರ ರಾಜ್ಯದ ದಾಖಲೆಗಳ ಬಗ್ಗೆ ಇಲ್ಲಿದೆ, ಕೇಂದ್ರ ಸರ್ಕಾರದ ಸುತ್ತೋಲೆಗಳು ಇಲ್ಲಿದೆ. ಮತ್ತೆ ಎರಡ್ ಸಾವಿರದ ಹತ್ತರಲ್ಲಿ ಬಿಜೆಪಿ ಸರ್ಕಾರ ತೆಗೆದುಕೊಂಡಂತ ರೇಷನ್ ಕಾರ್ಡ್ ಮತ್ತೆ ವಕ್ಫ್ ಬೋರ್ಡ್ ವಿಚಾರದ ಬಗ್ಗೆ ತಗೊಂಡಂತ ದಾಖಲೆಗಳು ಇಲ್ಲಿದೆ, ಸುತ್ತೋಲೆಗಳು.
ಸುತ್ತೋಲೆಗಳು.
ಈಗ ಒಂದೇ ಉಳಿದಿರೋದು. ಮೊನ್ನೆ ವಿಜೇಂದ್ರ ಅವರು ಮಾತಾಡಿದ್ರು, ಜೋಶಿ ಅವರು ಮಾತಾಡಿದ್ರು, ಮೊನ್ನೆ ಈಗ ಪ್ರೆಸ್ ಮೀಟ್ ನ ನಿನ್ನೆ ಪ್ರತಾಪ್ ಸಿಂಹ ಅವರು ಮಾಡಿದ್ದಾರೆ. ಈಗ ವೆರಿ ಸಿಂಪಲ್, ಎಲ್ಲರೂ ಕೂಡ ನೀವು ಭಾಷಣಗಳು ಮಾಡೋದು, ಪ್ರೆಸ್ ಮೀಟ್ ಮಾಡೋದು, ಈ ಒಂದ್ ಕಡೆ ಜನ ನೋಡ್ತಾ ಇದ್ದಾರೆ. ಈ ದಾಖಲೆಗಳನ್ನ ಎಲ್ಲಾನು ತಗೊಂಡು ಕಾಂಗ್ರೆಸ್, ನಗರ ಕಾಂಗ್ರೆಸ್, ಜಿಲ್ಲಾ ಕಾಂಗ್ರೆಸ್ ಮತ್ತೆ ನಮ್ಮ ಕೆ ಪಿ ಸಿ ವಕ್ತಾರ ಲಕ್ಷ್ಮಣ್ ಅವರು ಡಿಸೆಂಬರ್ ಒಂದಕ್ಕೆ ನಾವು ಇಲ್ಲೇ, ನಾನು ಈ ಮಾಧ್ಯಮದ ಮೂಲಕ ಕೋರಿಕೆ ಸಲ್ಲಿಸ್ತಾ ಇದ್ದೆ, ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಜಿಲ್ಲಾ ಕಾಂಗ್ರೆಸ್ನಿಂದ. ಬೆಂಗಳೂರಿನ ಬಿಜೆಪಿ ಕಚೇರಿಗೆ ಹನ್ನೆರಡು ಗಂಟೆಗೆ ಅವರ ಇಡೀ ಟೀಮು, ಬಿಜೆಪಿ ಅಧ್ಯಕ್ಷರು ಮತ್ತೆ ಈಗ ಭಾರಿ ಪಾಪ್ಯುಲರ್ ಲೀಡರು, ಹಿಂದೆ ಮುಂದೆ ಯಾವುದೇ ದಿಕ್ಕು ದಿವಾಳಿಯಿಂದ ಮಾತಾಡುವಂತ, ಯಾವುದೇ ದಾಖಲೆಗಳಿಂದ ಮಾತಾಡುವಂತ ಅಶೋಕ್ ಅವರು, ನಾವು ರೆಸ್ಪೆಕ್ಟ್ ಮಾಡ್ತೀನಿ ಅಪೋಸಿಷನ್ ಪಾರ್ಟಿ ಲೀಡರ್ಗಳನ್ನ.
ಹ್ಮ್
ಬಿಜೆಪಿ ಒಳಗಡೆ ನನ್ನ ಪ್ರಕಾರ ಸ್ವತಂತ್ರ ಭಾರತದಲ್ಲಿ ಇಷ್ಟೊಂದು ವೀಕೆಸ್ಟ್ ಅಪೋಸಿಷನ್ ಪಾರ್ಟಿ ಲೀಡರ್ ನಾವು ಯಾರು ನೋಡಿಲ್ಲ. ಅದರಿಂದ ಡಿಸೆಂಬರ್ ಒಂದನೇ ತಾರೀಕು ಹನ್ನೆರಡು ಗಂಟೆಗೆ ನಾನು ಕೋರಿಕೆ ಸಲ್ಲಿಸ್ತಾ ಇದ್ದೀನಿ. ನಾವು ದಾಖಲೆಗಳ ಸಮೇತ ನಿಮ್ ಕಚೇರಿ ಬರ್ತೀವಿ, ಯಾಕಂದ್ರೆ ನಿಮ್ಮನ್ನ ಕರೆಯೋದು ಬೇಡ.
ನಿಮ್ಮ ಕಚೇರಿಗೆ ಬರ್ತೇವೆ.
ಅಪೋಸಿಷನ್ ಲೀಡರ್ಗೆ ಒಂದು ಪ್ರೋಟೋಕಾಲ್ ಇರುತ್ತೆ, ನಾವು ವಿಧಾನಸೌಧಕ್ಕೂ ಹೋಗಕ್ಕಾಗಲ್ಲ. ಯಾಕೆ ಅಂತಂದ್ರೆ ಅವ್ರಿಗೆ ಒಂದು ಪಾರ್ಟಿ ಸೆಗ್ಮೆಂಟ್ ಅಲ್ಲೇ ನಾವು ಕೆಲಸ ಮಾಡ್ತೀವಿ. ನೀವು ರಾಜ್ಯಾಧ್ಯಕ್ಷರು, ಸಂಬಂಧಪಟ್ಟ ಲೀಡರ್ಗಳು ಮತ್ತೆ ಇಲ್ಲಿರೋ ಎಂ ಮಾಜಿ ಎಂ ಪಿ ಹನ್ನೆರಡು ಗಂಟೆಗೆ, ಯಾಕೆಂದ್ರೆ ನಾವು ನಿಮ್ಮನ್ನು ಕರೆಯೋದು ಒಂಥರ ದೊಡ್ಡ ಚಾಲೆಂಜ್ ಆಗುತ್ತೆ. ನಾವೇ ದಾಖಲೆಗಳ ಸಮೇತ ಬಿಜೆಪಿ ಕಚೇರಿ ಒಂದನೇ ತಾರೀಕು ಹನ್ನೆರಡು ಗಂಟೆಗೆ ಬೆಂಗಳೂರು ಬಿಜೆಪಿ ಕಚೇರಿಗೆ ಬರ್ತಾ ಇದೀವಿ.
ಮಲ್ಲೇಶ್ವರಂ
ಮಲ್ಲೇಶ್ವರಂ ಇಲ್ಲಿರೋ, ಹೌದು, ಮಲ್ಲೇಶ್ವರಂ ಇಲ್ಲಿರೋ ಬಿಜೆಪಿ ಕಚೇರಿಗೆ ನಾವು ದಾಖಲೆಗಳ ಸಮೇತ ಬರ್ತಾ ಇದ್ವಿ. ನೀವು ಎರಡು ವಿಚಾರದಲ್ಲಿ, ಒಂದು ಒಕ್ಕು ಮತ್ತೆ B P L ವಿಚಾರದಲ್ಲಿ ನಿಮ್ಮ ದಾಖಲೆಗಳನ್ನ ತಗೊಂಡು ಅಲ್ಲಿ ಕೂತ್ಕೊಳ್ಳಿ.
B P L
ನೀವು ನಮಗೆ ಯಾವುದೇ ರಕ್ಷಣೆ ಬೇಕಾಗಿಲ್ಲ, ನಮಗೆ ನಿಮ್ಮ ಮೇಲೆ ನಂಬಿಕೆ ಇದೆ, ನಾವು ಅಲ್ಲಿಗೆ ಬರ್ತೀವಿ. ಯಾಕೆ ಅಂತಂದ್ರೆ ನಿಮ್ ಕ ನಿಮ್ ಕಚೇರಿಗೆ ಬರೋದ್ರಿಂದ ನೀವು ದಯಮಾಡಿ ಹನ್ನೆರಡು ಗಂಟೆಯಿಂದ ಎಲ್ಲಿವರೆಗೆ ನೀವು ಸಾಧ್ಯ ಡಿಫೆಂಡ್ ಮಾಡೋ ಅದನ್ನ ಡಿಫೆಂಡ್ ಮಾಡ್ಕೊಳ್ಳೋದಕ್ಕೆ ಮತ್ತೆ ಡಿಬೇಟ್ ಮಾಡೋದಕ್ಕೆ ಟೈಮ್ ಇದೆ, ಅಲ್ಲಿವರೆಗೆ ನೀವು ಹಾಕ್ಬೋದು.
ಈ ಕಡೆ ಹೌದು, ಕೂತು ತೆಗೀರಿ, ಎಲ್ಲರೂ ಬರ್ತಾರೆ ಅಲ್ಲಿ ನಿಂತ್ಕೊಂಡು.
But we are ready to discuss with only on records, no ಭಾಷಣ ಅಲ್ಲ. ಇಷ್ಟು ದಾಖಲೆಗಳು ನಾವು ನಿನ್ನೆ ಮೊನ್ನೆ ಪ್ರಿಂಟ್ ಹಾಕ್ಸ್ಕೊಂಡಿರೋದು ಮನೆ ವಕ್ತಾರ್ರೆ.
ಇವತ್ತು ಬೆಳಿಗ್ಗೆ.
ಇಷ್ಟು ದಾಖಲೆಗಳು ರೆಕಾರ್ಡ್ ಇರುವಂಥದ್ದು. ಇಷ್ಟು ರೆಕಾರ್ಡನ್ನ ನೀವು ಇಟ್ಕೊಂಡು ದಾಖಲೆಗಳನ್ನ ನೀವು ಪ್ರೂವ್ ಮಾಡಿ. ಮತ್ತೆ ಎರಡನೇ ತಾರೀಕು, ಎರಡನೇ ವಿಚಾರ, ಒಂಬತ್ತನೇ ತಾರೀಕು ಬೆಳಗಾವಿ ಅಧಿವೇಶನ ಇದೆ. ಒಂಬತ್ತನೇ ತಾರೀಕು ಬೆಳಗಾವಿ ಅಧಿವೇಶನ ಇರೋದ್ರಿಂದ ನಾವು ಕೊಡೋ ದಾಖಲೆಗಳನ್ನೇ ನೀವು ಅಲ್ಲಿ ಅಧಿವೇಶನದಲ್ಲಿ ಚರ್ಚೆ ಮಾಡೋಕೆ ಬಳಸ್ಕೋಬಹುದು ಅಲ್ವಾ ಸರ್?
ಹೌದು,
ಭಾರಿ ಬೆಳಗಾವಿ ಸೀರಿಯಸ್ ಅಧಿವೇಶನ ಇದೆ ಡಿಸೆಂಬರ್ ಒಂಬತ್ತರಿಂದ, ಚಳಿಗಾಲದ ಅಧಿವೇಶನ. ಅದರ್ವೈಸ್ ನಿಮಗೆ ಅಧಿವೇಶನಕ್ಕೆ ಬೇಕಲ್ಲ, ಚರ್ಚೆ ಮಾಡಕ್ಕೆ ಸಬ್ಜೆಕ್ಟ್ ಬೇಕಲ್ಲ, ನೀವು ತಗೊಂಡೋಗಿ ಚರ್ಚೆ ಮಾಡಿ. ಯಾಕೆಂದ್ರೆ ನಮ್ಗೆ ಐದನೇ ತಾರೀಕು ಐದು ಜಿಲ್ಲೆಯಿಂದ ಹಾಸನದಲ್ಲಿ ಒಂದು ಒಂದು ಅಧಿವೇ ಇದಿದೆ ಸಮಾವೇಶದ, ಕಾಂಗ್ರೆಸ್ ಬೇರೆ ಬೇರೆ ಸಂಘಟನೆಗಳ ಸೇರಿ ಒಂದು ಸಮಾವೇಶ ಮಾಡ್ತಾ ಇದ್ದಾರೆ ಐದನೇ ತಾರೀಕು. ಒಂಬತ್ತು ತಾರೀಕು ಅಧಿವೇಶನ ಇದೆ. ಒಂದ್ ಒಂದನೇ ತಾರೀಕು ನಾವು
ಒಂದನೇ ತಾರೀಕು ಇಬ್ಬರು ಅಧ್ಯಕ್ಷರು, ನಾನು
ನಾನು ಮತ್ತೆ ಅಲ್ಲಿ ನಾವೇ ಅಲ್ಲಿ ಬರೋದು, ನಾವೇ ಬಸ್ಸಲ್ಲಿ ಅಲ್ಲಿ ಬರುವಂಥದ್ದು ಹನ್ನೆರಡು ಗಂಟೆ. ಅಶೋಕ್ ಅವರು ಮೊನ್ನೆ ಒಂದು ಮಾತು ಸ್ಪೀ ಒಂದು ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇಷ್ಟೊಂದು ದಿವಾಳಿತನಕ್ಕೆ ಇಳಿದ್ಬಿಟ್ರೆ ಮೋಸ್ಟ್ಲಿ ರಾಜ್ಯ ಉಳಿಯಲ್ಲ ಅಂತ. ಅದು ಯಾವ ವಿಚಾರದಲ್ಲಿ ದಿವಾಳಿತನ ಆಗಿದೆ ಅಂತ ಅಶೋಕ್ ಅವರು ಮಾತಾಡಿದ್ರು.
ಅವತ್ತು ಕೇಳೋಣ.
ಹೌದೌದು. ಅದರಿಂದ ನಾವು ಇಲ್ಲಿವರೆಗೆ ನಾವು ಕರಿತಿದ್ದೋ ಬನ್ನಿ ಬನ್ನಿ ಅಂತ, ನಾವೇ ಹೋಗೋದು ಡಿಸ್
ಡಿಸೆಂಬರ್ ಒಂದನೇ ತಾರೀಕು ಇಲ್ಲಿಂದ ಮೈಸೂರಿಂದ ಓತಿ ವಿತ್ ಡಾಕ್ಯುಮೆಂಟ್ಸ್.
ವಿತ್. ಹೌದೌದು, ಅದರಲ್ಲಿ ಇದೇ ಇಲ್ಲ. ಮತ್ತೆ ತಾವು ತಾವು ನೀವು ಅಲ್ಲಿ ರೆಡಿ ಇರ್ಬೇಕಲ್ಲ, ಯಾಕಂದ್ರೆ ಸುಮ್ಮನೆ ಹೋಗ್ಬಿಟ್ರೆ ನೀವು ಹೇಳಿಲ್ಲ ಅಂತ ಬಂದ್ಬಿಡ್ತದೆ ಸರ್. ನಾವು ಹೇಳ್ತಾ ಇದೀವಲ್ಲ, ಇದು
ಅಫಿಷಿಯಲ್ ಒಂದು ಪತ್ರನೂ ಬರೆಯೋಣ ಇವತ್ತು.
ಅಫಿಷಿಯಲ್ ಆಗಿ ತಾವು ತಾವು ಡಿಸ್ಟ್ರಿಕ್ಟ್ ಕಾಂಗ್ರೆಸ್ನ ಒಂದು ಪತ್ರನ ಬರ್ತೀವಿ, ನಾವು ಜಿಲ್ಲಾ ಕಾಂಗ್ರೆಸ್ನ ಒಂದು ಪತ್ರನ ಬರ್ಬಿಡ್ತೀವಿ, ತಾವು ಬರ್ತಾ ಇದೀವಿ ಅಂತ. ಆ ಕಾರಣಕ್ಕೋಸ್ಕರ ಇದು ಫಸ್ಟ್ ಟೈಮು ಮೈಸೂರಿಂದ ಬೆಂಗಳೂರು ಭಾರತ ರಾಷ್ಟ್ರೀಯ ಬಿಜೆಪಿ ಕಚೇರಿಗೆ ನಾವು ದಾಖಲೆಗಳ ಸಮೇತ ಹೋಗ್ತಾ ಇರೋದು. ತಾವು ಇದನ್ನ
ಸ್ವೀಕರಿಸ್ಬೇಕು, ಬರಬೇಕು.
ಸ್ವೀಕರಿಸಬೇಕು, ಬರಬೇಕು.
ಇಲ್ಲಾಂದರೆ ಶಿವ ಬೇರೆ ಥರ ತಿರ್ಕತ್ತದು.
ಎರಡನೇ ತಾರೀಕಿಂದ ನೀವು ಬರಲಿಲ್ಲ ಅಂದ್ರೆ ನೀವೇ ಸ್ಟೇಟ್ಮೆಂಟ್ ಮಾಡಬೇಕು. ನಿಮ್ ತಾವಿರೋ ಎಲ್ಲ ರೆಕಾರ್ಡ್ಗಳು ಸತ್ಯ ಇದೆ, ನಮ್ಮ ಹತ್ರ ಯಾವ ರೆಕಾರ್ಡ್ಗಳು ನಾವು ಇಲ್ಲಿ ಗಂಟೆ ಮಾತಾಡಿದ್ರೆ ಸುಳ್ಳು, ನಾವು ಮಾಡೋ ಆಪಾದನೆಗಳನ್ನ ವಿತರಣೆ ಮಾಡ್ಕೋತಾ ಇದೀವಿ ಅಂತೇಳಿ ಎರಡನೇ ತಾರೀಕು ಅಶೋಕು, ವಿಜಯೇಂದ್ರ ಅವರು, ಈ ಪ್ರತಾಪ್ ಸಿಂಹ ಯಾರ್ಯಾರಿದ್ರೆ ನೀವು ಅಲಿಗೇಷನ್ಸ್ ಮಾಡ್ತಾ ಇರ್ಬೇಕು.
ನಾವು ಮಾಡಿದ ಅಪಾದನೆ ತಪ್ಪು.
ಜೋಶಿ ಜೋಶಿ ಬೆಳಿಗ್ಗೆ ಅಂದ್ರೆ
ಸುಳ್ಳು ಹೇಳೋದು.
ಜೋಸ್ ಆಗಿರ್ತದೆ, ಜೋಸ್.
ಆಮೇಲೆ ಮೊದಲು ಒಬ್ಬ ಕೇಂದ್ರದ ಮಂತ್ರಿ ನಿಮ್ಮ ಮನೆ ಸರಿಯಾಗಿ ಇಟ್ಕಪ್ಪ, ನಿಮ್ಮ ಕುಟುಂಬ ಏನ್ ಮಾಡ್ತಾ ಇದೆ, ಏನ್ ಮಾಡಿದ್ರು?
ಯತ್ನಾಳ್ ಏನು ಮಾಡ್ತಾರೆ ರಮೇಶ್
ಅಲ್ಲಲ್ಲ, ಜೋಶಿ ಅವ್ರ ಕುಟುಂಬ ಟಿಕೆಟ್ ವಿಚಾರಕ್ಕೆ ಏನ್ ಮಾಡ್ತು?
ಅಣ್ಣ.
ಲಂಚ ತರೋದು.
ನನ್ನ ಅಲ್ಲಲ್ಲ, ನನಗೆ ಸಂಬಂಧ, ನನಗೂ ನನ್ನ ಬ್ರದರ್ಗೂ ಸಂಬಂಧ ಇಲ್ಲ, ನನ್ನ ಸಿಸ್ಟರ್ಗೂ ಸಂಬಂಧ ಏನರ್ಥ? ಸಿ, ಅದೇನೇ ಇರಲಿ, it is very clear. December ಒಂದು ನಮ್ಮ ಟೀಮು ಬೆಂಗಳೂರು ಬಿಜೆಪಿ ಕಚೇರಿಗೆ ಹೋಗ್ತಾ ಇದ್ದೀವಿ ವಿತ್ ರೆಕಾರ್ಡ್ಸ್ ಎರಡು ಸಬ್ಜೆಕ್ಟಲ್ಲಿ. Thank you.